ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತಿನ ಕತೆ ಕೇಳೋಣ. ಏಪ್ರಿಲ್ ತಿಂಗಳ ಒಂದು ದಿನ ದೂರದ ಊರಿನ ಗ್ರಾಮೀಣ ಪ್ರದೇಶದಲ್ಲಿ ಅವನಿಗೆ ಇತ್ತೀಚೆಗೆ ಉದ್ಯೋಗ ಸಿಕ್ಕಿತ್ತು. ಒಂದೆರಡು ತಿಂಗಳ ಹಿಂದೆಷ್ಟೇ ನಾಗೇಶ ಈ ಕೆಲಸಕ್ಕೆ ಸೇರಿದ್ದ. ಅವನು ಆ ದಿನದ ಕೆಲಸ ಮುಗಿಸುವಾಗ ತಡವೇ ಆಗಿತ್ತು. ಅವನು ಎಲೆಕ್ಟ್ರಿಕಲ್ ಡಿಪ್ಲೊಮಾ ಮುಗಿಸಿ ಐದು ವರ್ಷಗಳೇ ಆಗಿದ್ದರೂ ಅವನಿಗೆ ಕೆಲಸ ಸಿಕ್ಕಿರದ ಕಾರಣ ಬೇರೆ ವಿಧಿಯಿಲ್ಲದೆ ತನ್ನ ಊರಲ್ಲೇ ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದ್ದ. ಆ ಊರಿನಲ್ಲಿ ಅವನಿಗಾಗುವಷ್ಟು ಕೆಲಸ ಸಿಗುತ್ತಿರಲಿಲ್ಲ. ಆದ ಕಾರಣ ಈಗ ದೂರದ ಊರಿನಲ್ಲಿ ಕೆಲಸ ಸಿಕ್ಕಿದ್ದರೂ ಇರುವುದಕ್ಕೆ ಬೇರೆ ವ್ಯವಸ್ಥೆ ಮಾಡಿಕೊಂಡು ಕೆಲಸಕ್ಕೆ ಸೇರಿದ್ದ. ಬಸ್ಸುಗಳು ಅಷ್ಟಾಗಿ ಓಡಾಡದ ಊರುಗಳಲ್ಲಿ ಯೋಜನೆಯ ಅನುಷ್ಠಾನಕ್ಕೆ ಅನುಕೂಲವಾಗುವಂತೆ ಬೈಕ್ ಕೊಂಡುಕೊಂಡಿದ್ದ. ಊರಲ್ಲಿ ಸ್ವಲ್ಪ ಜಮೀನು ಇರುವ ಕಾರಣ ಅಮ್ಮ ಗಿರಿಜಾ ಅವನ ಜೊತೆ ಹೊರಡಲಾಗಲಿಲ್ಲ. ಒಬ್ಬನೇ ಮಗನಾದ ಕಾರಣ ತುಂಬ ಪ್ರೀತಿಯಿಂದಲೇ ಬೆಳೆಸಿದ್ದರು. ಸರಿಯಾದ ಕೆಲಸ ಇಲ್ಲದ ಕಾರಣ ಮಗನ ವಯಸ್ಸು ಮೂವತ್ತು ದಾಟಿದ್ದರೂ ಮದುವೆ ಮಾಡಲು ಗಿರಿಜಮ್ಮನಿಂದ ಸಾಧ್ಯವಾಗಿರಲಿಲ್ಲ. ಆ ಕೊರಗು ಅವರನ್ನು ಬಹಳ ದಿನಗಳಿಂದ ಸತಾಯಿಸುತ್ತಿತ್ತು. ಅವನು ಅಂದು ರೂಮಿನಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದ ಊರಿನಲ್ಲಿ ಮನೆಯೊಂದಕ್ಕೆ ಹೊಸ ಎಲೆಕ್ಟ್ರಿಕಲ್ ಕನೆಕ್ಷನ್ ಕೊಡಿಸಲು ಬಂದಿದ್ದ. ಆ ಮನೆಯಲ್ಲಿ ಮುಂದಿನ ತಿಂಗಳು ಶುಭ ಕಾರ್ಯ ಇರುವುದರಿಂದ ಅವರ ಮನೆಗೆ ಬೆಳಕು ಹರಿಸುವುದು ಅವನ ಆದ್ಯತೆಯಾಗಿತ್ತು. ಹೊಸದಾಗಿ ಕೆಲಸಕ್ಕೆ ಸೇರಿದ ಕಾರಣ ಹೆಚ್ಚಿನ ಉಮೇದು ಕೂಡ ಅವನನ್ನು ಉತ್ತೇಜಿಸಿತ್ತು. ಘಟ್ಟಗಳ ನಡುವಿನ ಕಾಡು ಪ್ರದೇಶ ಅದು. ಕೆಲಸ ಮುಗಿಸಿ ಹೊರಟವನನ್ನು ಮಳೆ ಬರುವ ಲಕ್ಷಣ ನೋಡಿ ಮನೆಯ ಯಜಮಾನ ಅಲ್ಲೇ ಉಳಿದು ಹೋಗಲು ಒತ್ತಾಯಿಸಿದ್ದರು. ಅವನು ಬೈಕ್ ಹತ್ತಿ ಹೊರಟೇ ಬಿಟ್ಟಿದ್ದ. ಮುಂದೆ ಹೋಗುತ್ತಿದ್ದಂತೆ ಮಳೆ ಹನಿಗಳು ಜೋರಾಗತೊಡಗಿದವು. ಸರಿಯಾದ ಡಾಮರು ದುರಸ್ತಿ ಆಗದ ರಸ್ತೆ, ಬೀಳುತ್ತಿರುವ ಮಳೆ ಅವನಿಗೆ ಕಿರಿಕಿರಿ ಎನಿಸುತ್ತಿತ್ತು. ರಾತ್ರಿ ಹೊತ್ತು ಬೇರೆ. ಅಷ್ಟೇನೂ ಪರಿಚಿತವಲ್ಲದ ಊರು. ಮಳೆ ಇನ್ನೂ ಜೋರಾದಾಗ ದಾರಿಯ ಬದಿಗಿದ್ದ ಮಿಣುಕು ಬೆಳಕಿನ ಅಂಗಡಿಯೊಂದರ ಮುಂದೆ ಬೈಕ್ ನಿಲ್ಲಿಸಿ ಅಲ್ಲಿನ ಕಲ್ಲು ಬೆಂಚಿನ ಮೇಲೆ ಕುಳಿತ. ಅಂಗಡಿಯಾತನು ಮಳೆಗೆ ಸಿಕ್ಕಿಕೊಂಡ್ರಾ ಅಣ್ಣ ಎಂದು ಮಾತನಾಡಿಸಿದ. ಹ್ಞೂ ಎಂದು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತಿದ್ದ. ಕಂಬಳಿ ಹೊದ್ದು ಬರುತ್ತಿದ್ದ ಆ ಊರಿನ ಜನರು ಬೀಡಿಗೋ ಎಲೆ ಅಡಿಕೆಗೋ ಟೀ ಪೊಟ್ಟಣಕ್ಕೋ ಮನೆಗೆ ಬೇಕಾದ ಅಗತ್ಯ ವಸ್ತುಗಳಿಗೋ ಬಂದು ಹೋಗುತ್ತಿದ್ದರು.
ಸ್ವಲ್ಪ ಮಳೆ ಬಿಟ್ಟ ಹಾಗೆ ಅನಿಸಿದಾಗ ಎದ್ದು ಹೆಲ್ಮೆಟ್ ತಲೆಗೆ ಹಾಕುತ್ತಿರುವಾಗ ಅಂಗಡಿಯವರು ಹೇಳಿದರು, ಗುಡ್ಡದ ನೀರು ಹರಿಯುವ ಟೈಮ್, ರಸ್ತೆಯ ಅಡ್ಡಕ್ಕೆ ಒಂದೆರಡು ತೋಡು ಇವೆ, ರಭಸಕ್ಕೆ ಹರಿಯುತ್ತದೆ ನೀರು, ಬೇಗ ನೆರೆ ಏರಿಬಿಡುತ್ತದೆ. ಕಳೆದ ವರ್ಷ ಆ ನೆರೆಗೆ ಒಂದು ಬೈಕ್ ಕೊಚ್ಚಿ ಹೋಗಿತ್ತು. ಹೊಸತಾಗಿ ಮದುವೆಯಾದ ಮದುಮಗ ಪಾಪ, ಹುಷಾರು ಅಣ್ಣ ಎಂದು ಎಚ್ಚರಿಸಿ ಕಳುಹಿಸಿದರು. ಅದೇ ಗುಂಗಿನಲ್ಲಿ ಇನ್ನೂ ಬೀಳುತ್ತಿದ್ದ ಪಿರಿಪಿರಿ ಮಳೆಗೆ ನಾಗೇಶ ಡಾಮಾರು ಕಿತ್ತುಹೋದ ರಸ್ತೆಯಲ್ಲಿ ಸಾಗುತ್ತಲೇ ಇದ್ದ. ರಸ್ತೆಯ ಎರಡೂ ಬದಿಗೂ ದಟ್ಟವಾದ ಕಾಡು, ಜೀರುಂಡೆಗಳ ಸದ್ದು ಬಿಟ್ಟರೆ ಉಳಿದೆಲ್ಲ ಏಕಾಂತ. ಸಿಡಿಯುವ ಸಿಡಿಲುಗಳ ಸದ್ದು ಅವನ ಏಕಾಂತ ಭಾವವನ್ನು ಹೆಚ್ಚಿಸಿತು. ಜನಸಂಚಾರ ವಿರಳವಾಗಿರುವ ರಸ್ತೆ. ಇನ್ನೊಂದು ಊರಿನಿಂದ ಬಂದು ಸೇರುವ ರಸ್ತೆಯ ಜಂಕ್ಷನ್ ಬಸ್ಸು ತಂಗುದಾಣದಲ್ಲಿ ಒಬ್ಬಿಬ್ಬರು ಕಂಬಳಿಯ ಗೊರಬೆ ಹೊದ್ದು ಕತ್ತಲಿನಲ್ಲಿ ನಿಂತಿದ್ದು ಅವನ ಬೈಕಿನ ಬೆಳಕಿನಲ್ಲಿ ಗೋಚರಿಸಿತು. ಹಗಲಿನಲ್ಲಿ ಬಹಳ ಬಾರಿ ಸುತ್ತಾಡಿದ್ದರೂ ರಾತ್ರಿ ಇಷ್ಟು ವಿಷಮವಾಗಿರುತ್ತದೆ ಎಂದು ಮೊದಲ ಬಾರಿಗೆ ಅವನಿಗೆ ಅರಿವಾಯಿತು. ಇನ್ನು ನಾಲ್ಕೈದು ಮೈಲಿಗೆ ತನ್ನ ರೂಮ್ ಬರುತ್ತದೆ, ಸುಧಾರಿಸಿದರಾಯಿತು ಎಂದುಕೊಂಡ. ಇದು ಮೊಬೈಲಿನ ರೇಂಜು ಸಿಗದ ಪ್ರದೇಶ ಎಂದು ಅವನು ಹಿಂದಿನ ಅನುಭವದಿಂದ ತಿಳಿದುಕೊಂಡಿದ್ದ. ಇಂತಹ ಮಳೆಗಂತೂ ಸ್ವಲ್ಪವೂ ಸಂಪರ್ಕ ಸಿಗಲಾರದು ಎಂದುಕೊಂಡ. ಇನ್ನೇನು ಒಂದು ಕೂಗಳತೆಯ ದೂರ ಸಾಗಿರಬಹುದು. ಗುಡ್ಡದ ಮೇಲಿನ ಬಂಡೆಯಿಂದ ಭೋರ್ಗರೆದು ನೀರು ಕೆಳಕ್ಕೆ ಬಿದ್ದು ಪಾದೆಕಲ್ಲಿನ ಮೇಲೆ ಹರಿದು ಅಡ್ಡವಾಗಿದ್ದ ರಸ್ತೆಯ ಮೇಲೆ ಹರಿದು ಹೋಗುತ್ತಿತ್ತು. ಹೆಣ್ಣು ಹೆಂಗಸೊಬ್ಬರು ಆಗಲೇ ತೋಡಿನ ಅರ್ಧ ದೂರ ಕ್ರಮಿಸಿ ಮುಂದೆ ಹೋಗಲಾರದೆ ಮೋರಿಯ ಎತ್ತರವಿದ್ದ ಗೋಡೆಯೇರಿ ನಿಂತು ಸಹಾಯಕ್ಕಾಗಿ ಮೊರೆಯಿಡುತ್ತಿದ್ದುದು ಬೈಕಿನ ಮಂದ ಬೆಳಕಿನಲ್ಲಿ ಅವನು ಕಂಡ. ಒಂದು ನಿಮಿಷ ಅವನ ಮೈ ಜುಮ್ಮೆಂದಿತು. ಬೈಕನ್ನು ರಸ್ತೆಯ ಬದಿಗೆ ನಿಲ್ಲಿಸಿ ಒಂದು ಕ್ಷಣ ಸುತ್ತಲೂ ನೋಡಿದ. ನೀರು ಬೀಳುವ ಸದ್ದು, ರಸ್ತೆಯ ಮೇಲಿಂದ ರಭಸದಿಂದ ಹರಿಯುವ ನೀರು ಕೆಳಕ್ಕೆ ಧುಮುಕುವ ಶಬ್ದ ಬಿಟ್ಟರೆ ಬೇರೇನೂ ಕೇಳಿಸದು. ಸಹಾಯಕ್ಕೆ ಕೂಗುತ್ತಿದ್ದವರ ಮಾತು ಸ್ವಲ್ಪ ಮಾತ್ರವೂ ಅವನಿಗೆ ಕೇಳಿಸುತ್ತಿರಲಿಲ್ಲ. ಮಿಂಚಿನ ಬೆಳಕಿನಲ್ಲಿ ಒಂದೆರಡು ಬಾರಿ ನೋಡಿದಾಗ ಅವಳು ಕಂಗಾಲು ಸ್ಥಿತಿಯಲ್ಲಿರುವುದನ್ನು ಗಮನಿಸುವುದು ಮಾತ್ರ ಅವನಿಗೆ ಸಾಧ್ಯವಾಯಿತು. ಅವಳೇರಿದ ಕಟ್ಟೆಯ ಮೇಲೂ ನೀರು ಏರುತ್ತಿರುವುದರಿಂದ ಅಪಾಯದ ನಾಜೂಕನ್ನು ಅವನು ಅಂದಾಜಿಸಿದ. ಅವನು ಮೋರಿಯ ಶಿಥಿಲವಾದ ಕಬ್ಬಿಣದ ಸರಳನ್ನು ಹಿಡಿದು ಮುಂದುವರಿಯಲು ಪ್ರಯತ್ನಿಸಿದರೆ ಅವನ ಕಾಲುಗಳ ಕೆಳಗಿನ ಸೆಳೆತ ಅವನ ಸಮತೋಲನವನ್ನು ತಪ್ಪಿಸುವಷ್ಟು ಬಲವಾಗಿತ್ತು. ಎರಡು ಮಾರು ದೂರದಲ್ಲಿದ್ದರೂ ಸಹಾಯಕ್ಕೆ ಕೂಗುತ್ತಿರುವವರನ್ನು ತಲುಪುವುದು ಸುಲಭದ ಮಾತಾಗಿರಲಿಲ್ಲ.
ಹೇಗೋ ಅವಳಿದ್ದ ಜಾಗಕ್ಕೆ ಹತ್ತಿರವಾದಾಗ ದೊಪ್ಪನೆ ಮೋರಿಯ ಮೇಲಿನ ರಸ್ತೆಗೆ ಕುಸಿದು ಬಿಟ್ಟಳು. ಇವತ್ತಿನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.